ಇವತ್ತಿನ ವಿಡಿಯೋದಲ್ಲಿ ಡೈಲಿ ಲೈಫಲ್ಲಿ ನಮಗೆ ಬೇಕಾಗುವಂಥ ತುಂಬಾ ಯೂಸ್ಫುಲ್ ಆಗಿರುವಂಥ ಹೊಸ ಟಿಪ್ಸ್ಗಳನ್ನ ನೋಡೋಣ. ಇದ್ರ ಜೊತೆಗೆ kitchen tips ಕೂಡ ನೋಡೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. Hi friends, welcome back to my channel maneye manthralaya. ನೀವೇನಾದರೂ ಈ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಪ್ಲೀಸ್ ವಿಡಿಯೋ ಒಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ವಿಡಿಯೋ ಏನು ಅಂತ ನೋಡೋಣ. ಮನೇಲಿ ಸ್ಟಿಕ್ಕರ್ಸ್ಗಳನ್ನ ಎಲ್ಲಂದ್ರೆ ಅಲ್ಲಿ ಅಂಟಿಸ್ಬಿಟ್ಟಿರ್ತಾರೆ. ಈ ರೀತಿ ಇರುವಂಥ ಸ್ಟಿಕ್ಕರ್ಸ್ ನಾವು ತೆಗಿಯೋಕೋದಾಗ ಅದು ಈಸಿಯಾಗಿ ಬರೋದಿಲ್ಲ, ಅರ್ಧಂಬರ್ಧ ಅಲ್ಲೇ ಕಚ್ಕೊಂಡಿರುತ್ತೆ ಅಥವಾ ತೆಗೆಯೋದಕ್ಕೆ ತುಂಬಾನೇ ಕಷ್ಟ ಆಗ್ಬೋದು. ಈ ರೀತಿ ಇರುವಂಥ ಸ್ಟಿಕ್ಕರ್ನ ಪೂರ್ತಿಯಾಗಿ ಈಸಿಯಾಗಿ ತೆಗೆಯೋದಕ್ಕೋಸ್ಕರ ಹೇರ್ ಡ್ರೈಯರ್ನ ಬಳಸ್ಕೊತಾ ಇದೀನಿ. ಸಾಧಾರಣವಾಗಿ ಹೇರ್ ಡ್ರೈಯರ್ ಪ್ರತಿಯೊಂದು ಮನೇಲೂ ಇದ್ದೇ ಇರುತ್ತೆ. ಈ ರೀತಿ ಇರುವಂಥ ಹೇರ್ ಡ್ರೈಯರ್ನ ಆನ್ ಮಾಡಿಕೊಂಡು ನೋಡಿ, ಇದರಿಂದ ಬರುವಂಥ ಹೀಟ್ ಗಾಳಿನ ಇದ್ರ ಮೇಲ್ಗಡೆ ಬಿಡಬೇಕಾಗುತ್ತೆ. ಇದರಿಂದ ಸ್ಟಿಕ್ಕರ್ನಲ್ಲಿರುವಂಥ ಗಮ್ ಎಲ್ಲ ಮೆಲ್ಟ್ ಆಗಿ ಈಸಿಯಾಗಿ ನಮಗೆ ತೆಗೆಯೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಒಂದು ತರ್ಟಿ ಸೆಕೆಂಡ್ಸ್ ಹೇರ್ ಡ್ರೈಯರ್ನ ತೋರಿಸಿ ಈ ರೀತಿ ತೆಗೆದಾಗ ಈಸಿಯಾಗಿ ನಮಗೆ ಸ್ಟಿಕ್ಕರ್ ಅನ್ನೋದು ಬಂದ್ಬಿಡುತ್ತೆ. ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದ್ರೆ ಮರೀದೆ ಟ್ರೈ ಮಾಡಿ ನೋಡಿ. ಮನೇಲಿ ಇಡ್ಲಿ ಹಿಟ್ಟು ತುಂಬಾನೇ ಹುಳಿ ಆಗ್ಬಿಟ್ರೆ ಅದನ್ನ ಬಿಸಾಕೋದಕ್ಕೆ ಬದಲಾಗಿ ಈ ರೀತಿ ನೀವು ಟ್ರೈ ಮಾಡಿ ನೋಡಿ. ನೋಡಿ, ನಾನು ಒಂದು ಬಟ್ಟಲಿ ತುಂಬಾನೇ ಹುಳಿಯಾಗಿರೋ ಅಂತ ಇಡ್ಲಿ ಹಿಟ್ಟನ್ನ ತಗೊಂಡಿದ್ದೀನಿ. ಇದರಲ್ಲಿ ಮೊದಲೇ ನಾನು ಉಪ್ಪಾಗ್ಲಿ ಅಥವಾ ಅಡಿಗೆ ಸೋಡಾ ಆಗ್ಲಿ ಯಾವ್ದನ್ನು ಸೇರಿಸ್ಕೊಂಡಿಲ್ಲ. ಇವಾಗ ನಾನು ಹಾಕೋತಾ ಇದೀನಿ. ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಪುಡಿ ಉಪ್ಪನ್ನ ಹಾಕೋಣ. ಇದ್ರ ಜೊತೆಗೆ ಕಾಲು ಟೇಬಲ್ ಸ್ಪೂನ್ ಅಷ್ಟು ಅಡಿಗೆ ಸೋಡಾನ ಹಾಕೋತಾ ಇದೀನಿ. ಇವೆರಡನ್ನೂ ಹಾಕೊಂಡಾದ್ಮೇಲೆ ಈ ಇಡ್ಲಿ ಹಿಟ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ತಗೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿರೋ ಅಂತ ಈ ಇಡ್ಲಿ ಹಿಟ್ಟನ್ನ ನಾವು ಕ್ಲೀನಿಂಗ್ಗೋಸ್ಕರ ಬಳಸ್ಕೋಬಹುದು. ತುಂಬಾ ದಿನಗಳಿಂದ ಅಲ್ಲ, ತುಂಬಾ ವರ್ಷಗಳಿಂದ ಯೂಸ್ ಮಾಡದೇ ಇರುವಂತ ದೀಪನ ತಗೊಂಡಿದ್ದೀನಿ. ಈ ದೀಪ ತುಂಬಾನೇ ಕಪ್ಪಗಾಗಿ ಅಷ್ಟೇ ಅಲ್ಲದೆ ತುಂಬಾನೇ ಅಂಟಿ ಜಿಡ್ಡಿದ್ದ ಕೊಳೆಯಿಂದ ತುಂಬಿದೆ. ಈ ರೀತಿ ಇರುವಂತ ದೀಪನ ಕ್ಲೀನ್ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಇಡ್ಲಿ ಹಿಟ್ಟನ್ನ ತಗೋಣ. ನೋಡಿ, ಅದನ್ನ ಒಂದ್ ಸೌಟಿಂದ ಹಾಕೋತಾ ಇದೀನಿ. ಈ ರೀತಿ ನಾವು ಹಾಕೊಂಡು ಇದ್ರ ಜೊತೆಗೆ ಫೈವ್ ಸಿಕ್ಸ್ ಡ್ರಾಪ್ ಅಷ್ಟು ವಿಮ್ ಲಿಕ್ವಿಡ್ ಕೂಡ ಹಾಕೋತಾ ಇದೀನಿ. ಇದಿಷ್ಟನ್ನು ಹಾಕೊಂಡಾದ್ಮೇಲೆ ಇವಾಗ ನಾವ್ ಇದನ್ನ ಚೆನ್ನಾಗಿ ದೀಪದ ಪೂರ್ತಿಯಾಗಿ ಅಪ್ಲೈ ಮಾಡ್ಕೊಳ್ಬೇಕಾಗುತ್ತೆ. ಹಿಟ್ಟು ಸಾಲಿಲ್ಲ ಅಂದಾಗ ಇನ್ ಸ್ವಲ್ಪ ಹಿಟ್ಟನ್ನು ಹಾಕೊಂಡು ಚೆನ್ನಾಗಿ ಪೂರ್ತಿಯಾಗಿ ಅಪ್ಲೈ ಮಾಡಿ ಇಟ್ಕೊಳ್ಳಿ. ಈ ರೀತಿ ಅಪ್ಲೈ ಮಾಡಿಕೊಂಡು ಇದನ್ನ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಹಾಗೆ ಬಿಡಬೇಕಾಗುತ್ತೆ. ನೋಡಿ, ಒಂದು ಹದಿನೈದು ನಿಮಿಷ ಆದ್ಮೇಲೆ ಕ್ಲೀನ್ ಮಾಡ್ಕೋತಾ ಇದೀನಿ. ಇದನ್ನ ಕ್ಲೀನ್ ಮಾಡೋದಕ್ಕೆ ನಾನು ಸ್ಕ್ರಬ್ಬರ್ ಯಾವುದು ಬಳಸ್ತಾ ಇಲ್ಲ, ಬರೀ ಕೈಯಿಂದನೇ ಈ ರೀತಿ ನಾವು ಉಜ್ಕೊಂಡ್ರೆ ಸಾಕಾಗುತ್ತೆ. ಅಕ್ಕಿ ಹಿಟ್ಟು ಜಾಸ್ತಿ ಹುಳಿ ಆಗ್ತಾ ಹೋದಷ್ಟು ಅದರಲ್ಲಿ ಲ್ಯಾಕ್ಟಿಕ್ ಆಸಿಡ್ ಅಂಶ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇದು ಹಾರ್ಮ್ಲೆಸ್ ಕೆಮಿಕಲ್ ಆಗಿರೋದ್ರಿಂದ ಇದನ್ನ ನಾವು ಕ್ಲೀನಿಂಗ್ ಅಲ್ಲಿ ಬಳಸಿದಾಗ ತುಂಬಾನೇ ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಳೋ ಜೊತೆಗೆ ಪಳ ಪಳ ಅಂತ ಹೊಳೆಯೋ ತರ ಕಾಣುತ್ತೆ. ಈ ತರ ಹಿತ್ತಾಳೆ ಪಾತ್ರೆಗಳಷ್ಟೇ ಅಲ್ಲದೆ ಇನ್ನು ತಾಮ್ರ ಇರ್ಬೋದು, ಕಬ್ಬಿಣ, ಬೆಳ್ಳಿ, ಅಲ್ಯೂಮಿನಿಯಂ, ಗ್ಲಾಸ್ ಐಟಮ್ಸ್ ಸಹ ನಾವು ಈಸಿಯಾಗಿ ಕ್ಲೀನ್ ಮಾಡ್ಕೋಬಹುದು. ಈ ತರ ನಾವು ಸ್ಕ್ರಬ್ ಮಾಡ್ಕೊಂಡಾದ್ಮೇಲೆ ಇದನ್ನ ನಾನು ನೀರಿಂದ ವಾಶ್ ಮಾಡ್ಕೊಂಬಂದು ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಪೂರ್ತಿಯಾಗಿ ಇದರಲ್ಲಿರುವಂತ ಕೊಳೆ ಎಲ್ಲಾನು ಹೋಗಿದೆ. ಅಷ್ಟೇ ಅಲ್ಲದೆ ನೋಡೋದಕ್ಕೆ ತುಂಬಾನೇ ಶೈನ್ ಆಗಿ ಪಳ ಪಳ ಅಂತ ಹೊಳಿತಾ ಇದೆ. ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋ ಒಂದು ಲೈಕ್ ಕೊಟ್ಟು ನೀವು ಸಹ ಟ್ರೈ ಮಾಡಿ ನೋಡಿ. ಸಾಧಾರಣವಾಗಿ ವೈಟ್ ಕಲರ್ ನಲ್ಲಿರುವಂತ ಬಲ್ಬ್ ಅನ್ನ ಬರೀ ಹತ್ತೇ ಸೆಕೆಂಡ್ಸ್ ನಲ್ಲಿ ಕಲರ್ ಬಲ್ಬ್ ಆಗಿ ಚೇಂಜ್ ಮಾಡ್ಬೋದು. ಅದು ಹೇಗೆ ಅನ್ನೋದು ನೋಡೋಣ. ಇದಕ್ಕಾಗಿ ನಾನು ಬಲೂನ್ನ ಯೂಸ್ ಮಾಡ್ತಾ ಇದೀನಿ. ನೋಡಿ, ಮನೇಲಿ ಫಂಕ್ಷನ್ ಇರ್ಬೋದು ಅಥವಾ ಬರ್ತ್ಡೇ ಪಾರ್ಟಿ ಇರ್ಬೋದು, ಕಲರ್ ಕಲರ್ ಆಗಿ ಬಲ್ಬ್ನ ಯೂಸ್ ಮಾಡಬೇಕು ಅಂದಾಗ ಈ ತರ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಅಲ್ಲಿರುವಂತ ಬಲೂನ್ಸ್ ನ ಬಲ್ಬ್ ಮೇಲೆ ಹಾಕೊಂಡಾಗ ಡಿಫ್ರೆಂಟ್ ಕಲರ್ಸ್ ಅಲ್ಲಿ ಲೈಟ್ಗಳು ಉರಿಯುತ್ತೆ. ನೋಡೋದಕ್ಕೆ ತುಂಬಾನೇ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ನೋಡಿ, ವೈಟ್ ಬಲ್ಬ್ ಮೇಲ್ಗಡೆ ವೈಲೆಟ್ ಕಲರ್ ಇರುವಂತ ಬಲೂನ್ ಹಾಕಿದೀನಿ. ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಕೆಲವೊಂದು ಬೆಡ್ ಲೈಟ್ ತುಂಬಾನೇ ಬ್ರೈಟ್ ಆಗಿ ಹೆಚ್ಚಿನ ಬೆಳಕು ಕೊಡ್ತಾ ಇರುತ್ತೆ. ಆ ರೀತಿ ಇರುವಂತ ಬೆಡ್ ಲೈಟ್ ಕೂಡ ಸರಿ ಮಾಡೋದಕ್ಕೋಸ್ಕರ ಈ ಥರ ನಾವು ಡಾರ್ಕ್ ಕಲರ್ ಇರುವಂಥ ಬಲೂನ್ನ ಯೂಸ್ ಮಾಡಿಕೊಂಡು ಬೆಳಕನ್ನು ಕಮ್ಮಿ ಮಾಡ್ಕೋಬೋದು. ಖಂಡಿತವಾಗ್ಲೂ ಇದು ತುಂಬಾ ಯೂಸ್ ಆಗುವಂಥ ಟಿಪ್ಸು. ನೀವು ಸಹ ಟ್ರೈ ಮಾಡಿ ನೋಡಿ. ನೋಡಿ, ಮನೇಲಿ ಇಡ್ಲಿ ಹಿಟ್ಟು ರುಬ್ಬಿದ ಕೆಲವೇ ಗಂಟೆಗಳಲ್ಲಿ ಇಡ್ಲಿ ಮಾಡ್ಕೋಬೇಕು ಅಂದಾಗ ಅದು ತುಂಬಾನೇ ಸಾಫ್ಟ್ ಆಗಿ ಟೇಸ್ಟಿಯಾಗಿರ್ಬೇಕು ಅಂದಾಗ ಈ ತರ ಟ್ರೈ ಮಾಡಿ ನೋಡಿ. ನೋಡಿ, ಮೂರ್ ಗ್ಲಾಸ್ ಅಕ್ಕಿಗೆ ಒಂದ್ ಗ್ಲಾಸ್ ಉದ್ದಿನ ಬೇಳೆನ ತಗೊಂಡಿದ್ದೀನಿ. ಇದನ್ನ ಇವಾಗ ಚೆನ್ನಾಗಿ ವಾಶ್ ಮಾಡಿ ತಗೊಳ್ಳೋಣ. ಒಂದ್ ಐದಾರು ಸಲ ಚೆನ್ನಾಗಿ ವಾಶ್ ಮಾಡ್ಕೊಂಡಾದ್ಮೇಲೆ ಇದ್ರ ಜೊತೆಗೆ ನಾನು ಎರಡು ಹಿಡಿಯಷ್ಟು ಅವಲಕ್ಕಿನ ಸೇರಿಸ್ತಾ ಇದೀನಿ. ಮುಖ್ಯವಾಗಿ ನಾವು ಅವಲಕ್ಕಿನ ಸೇರಿಸ್ಕೋಬೇಕಾಗತ್ತೆ. ಈ ರೀತಿ ಸೇರಿಸ್ಕೊಂಡಾದ್ಮೇಲೆ ಇದನ್ನ ಮತ್ತೆ ಇನ್ನೊಂದೆರಡು ಸಲ ಚೆನ್ನಾಗಿ ವಾಶ್ ಮಾಡಿ ತಗೋಣ. ನೋಡಿ, ನಾನು ಯಾವುದನ್ನು ಸಪ್ರೇಟ್ ಸಪ್ರೇಟಾಗಿ ನೆನೆಸ್ತಾ ಇಲ್ಲ, ಎಲ್ಲನೂ ಒಟ್ಟಿಗೆ ನೆನೆಸಿಟ್ಕೊಂಡಿದ್ದೀನಿ. ಈ ರೀತಿ ನಾನು ವಾಶ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಬೇಕಾಗಿರೋಂಥ ನೀರನ್ನ ಹಾಕಿ ನಾಲ್ಕರಿಂದ ಐದು ಗಂಟೆಗಳ ಕಾಲ ನೆನೆಸಿಟ್ಕೊಳ್ಳೋಣ. ನೋಡಿ, ಒಂದು ಫೋರ್ ಅವರ್ಸ್ ಆದ್ಮೇಲೆ ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನ ಗ್ರೈಂಡ್ ಮಾಡಿ ತಗೋಣ. ನೋಡಿ, ಇಡ್ಲಿಗೆ ಗ್ರೈಂಡ್ ಮಾಡ್ಕೋಬೇಕಾದಾಗ ತುಂಬಾ ನೈಸಾಗಿ ಗ್ರೈಂಡ್ ಮಾಡ್ಕೋಬಾರ್ದು, ಸ್ವಲ್ಪ ರವೆ ರವೆಗೆ ಗ್ರೈಂಡ್ ಮಾಡ್ಕೋಬೇಕು. ಆವಾಗಲೇ ಇಡ್ಲಿ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಗ್ಯಾಸ್ ಆನ್ ಮಾಡ್ಕೊಂಡು ಅದ್ರ ಮೇಲ್ಗಡೆ ತವಾನ ಇಟ್ಕೊಂಡಿದ್ದೀನಿ. ಇವಾಗ ಈ ತವಾನ ಚೆನ್ನಾಗಿ ಕಾಯೋದಕ್ಕೆ ಬಿಡಬೇಕು. ತವಾ ಚೆನ್ನಾಗಿ ಕಾದ್ಮೇಲೆ ನಮಗೆ ಬೇಕಾಗಿರುವಂಥ ಇಡ್ಲಿ ಹಿಟ್ಟನ್ನ ಒಂದು ಪಾತ್ರೆಲಿ ಹಾಕಿಟ್ಕೊಳ್ಳೋಣ. ಉಳಿದಿರೋದನ್ನ ಫ್ರಿಜ್ಜಲ್ಲಿ ಇಟ್ಕೋಬೋದು. ತಕ್ಷಣಕ್ಕೆ ಬೇಕಾಗಿರುವಂಥ ಇಡ್ಲಿ ಹಿಟ್ಟನ್ನ ಈ ರೀತಿ ಪಾತ್ರೆಲಿ ಹಾಕಿಟ್ಕೊಂಡು ಅದನ್ನ ನಾನು ತವಾ ಮೇಲ್ಗಡೆ ಇಟ್ಕೊಂಡಿದ್ದೀನಿ. ನೋಡಿ, ಇಟ್ಕೊಂಡಿದ ತಕ್ಷಣಕ್ಕೆ ನಾವು ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೋಬೇಕಾಗತ್ತೆ. ಇದಾದ್ಮೇಲೆ ಇನ್ನೊಂದು ಮುಖ್ಯವಾಗಿರುವಂಥ ಕೆಲಸ ಮಾಡಬೇಕು. ಅದೇನಂದ್ರೆ ಇದ್ರ ಒಳಗಡೆ ಲೋಟನ ಇಡಬೇಕು. ನಾನು ಗಾಜಿನ ಲೋಟನ ತಗೊಂಡಿದ್ದೀನಿ. ಗಾಜಿನ ಲೋಟ ಇದ್ರೆ ಬೆಸ್ಟ್, ಇಲ್ಲ ಅಂದ್ರೆ ಅದಕ್ಕೆ ಬದಲಾಗಿ ನಾವು ಸ್ಟೀಲ್ ಲೋಟನ ಕೂಡ ಬಳಸ್ಕೋಬಹುದು. ನೋಡಿ, ಲೋಟನ ಇಟ್ಕೋಬೇಕಾದಾಗ ಈ ರೀತಿ ನಾವು ತಿರುಗಿಸ್ಕೊಳ್ತಾ ಇಟ್ಕೋಬೇಕಾಗತ್ತೆ. ಈ ರೀತಿ ಮಾಡ್ಕೊಂಡು ಇಟ್ಕೊಳ್ಳೋದ್ರಿಂದ ತವದಲ್ಲಿರುವಂಥ ಹೀಟ್ ಎಲ್ಲ ಪೂರ್ತಿಯಾಗಿ ಪಾತ್ರೆ ತುಂಬ ಹರಡಿ ಆದಷ್ಟು ಬೇಗ ಹಿಟ್ಟು ಫರ್ಮೆಂಟೇಷನ್ ಆಗಿ ಉಬ್ಬಿ ಬರುತ್ತೆ. ನೋಡಿ, ಲೋಟನ ಈ ರೀತಿ ಹಾಕಿ ಇದ್ರ ಮೇಲ್ಗಡೆ ಪ್ಲೇಟ್ನ ಕ್ಲೋಸ್ ಮಾಡ್ಕೊಂಡು ಇದನ್ನ ಹಾಗೆ ಬಿಟ್ಬಿಡ್ಬೇಕಾಗತ್ತೆ. ನೋಡಿ, ಇದನ್ನ ನಾನು ಮಧ್ಯಾಹ್ನ ಮಾಡ್ಕೊಂಡಿನಿ, ಆದ್ರೆ ನೋಡಿ ಸಾಯಂಕಾಲ ಏಳು ಗಂಟೆಗೆಲ್ಲ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ನೋಡಿ, ನಾನು ಹೇಳೋ ಅಂತ ಮೆಥಡ್ ಅಲ್ಲಿ ಇಡ್ಲಿನ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಇಡ್ಲಿ ಹಿಟ್ಟು ಬೇಗನೆ ಉಬ್ಬಿ ಬರುತ್ತೆ. ಅಷ್ಟೇ ಅಲ್ಲದೆ ಇಡ್ಲಿ ಕೂಡ ತುಂಬಾನೇ ಸಾಫ್ಟ್ ಆಗಿ ಟೇಸ್ಟಿಯಾಗಿರುತ್ತೆ. ಟಿಪ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಟ್ರೈ ಮಾಡೋದ್ರ ಜೊತೆಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವ್ರಿಗೂ ಸಹ ಯೂಸ್ ಆಗುತ್ತೆ. ಸಿರಪನ್ನು ನಾವು ಮೆಜರ್ಮೆಂಟ್ ಕ್ಯಾಪ್ನಲ್ಲಿ ತಗೋಬೇಕಾದಾಗ ಮೆಜರ್ಮೆಂಟ್ ಕ್ಯಾಪು ಕ್ಲೀನಾಗಿದೆ ಅಂದ್ಬಿಟ್ಟು ಅದರಲ್ಲಿ ಹಾಗೆ ತಗೋತಾ ಇರ್ತೀವಿ. ಈ ರೀತಿ ತಗೊಂಡಾಗ ಅರ್ಧಂಬರ್ಧ ಸಿರಪ್ ಅನ್ನೋದು ಹಾಗೆ ಅಂಟ್ಕೊಳ್ತಾ ಇರುತ್ತೆ. ಈ ರೀತಿ ಆಗದಕ್ಕೋಸ್ಕರ ಒಂದ್ಸಲ ನಾವು ಕ್ಯಾಪನ್ನು ನೀರಿಂದ ವಾಶ್ ಮಾಡ್ಕೊಂಬಂದು ತಕ್ಷಣಕ್ಕೆ ನಾವು ಸಿರಪ್ನ ಹಾಕೊಂಡು ಕುಡಿಯೋದ್ರಿಂದ ಸ್ವಲ್ಪ ಸಿರಪ್ ಕೂಡ ಕ್ಯಾಪಲ್ಲಿ ಅಂಟೋದಿಲ್ಲ. ನೀವು ಸಹ ಟ್ರೈ ಮಾಡಿ ನೋಡಿ. ಮಧ್ಯಾಹ್ನ ಮಾಡ್ಕೊಂಡಿರೋ ಅಂತ ಅನ್ನ ಸ್ವಲ್ಪ ಉಳಿದಿದಾಗ ಅದನ್ನ ರಾತ್ರಿ ತಿನ್ಬೇಕು ಅಂದಾಗ ತುಂಬಾನೇ ತಣ್ಣಗಾಗಿರುತ್ತಲ್ವಾ. ಇದು ಬಿಸಿ ಇಲ್ಲದೆ ಇರೋ ಕಾರಣದಿಂದ ಕೆಲವರಿಗೆ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ. ಆ ರೀತಿ ಇದ್ದಾಗ ಇದನ್ನ ತಕ್ಷಣಕ್ಕೆ ನಾವು ಬಿಸಿ ಮಾಡ್ಕೋಬೇಕು ಅಂದಾಗ ಈ ರೀತಿ ನೀವು ಟ್ರೈ ಮಾಡಿ ನೋಡಿ. ನೋಡಿ, ಅನ್ನನ ನಾನು ಆಲ್ರೆಡಿ ಟಿಫನ್ ಬಾಕ್ಸ್ ಅಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇವಾಗ ಇದ್ರ ಮುಚ್ಚಳನ ಹಾಕಿಟ್ಕೊಂಡು ಗ್ಯಾಸ್ ಸ್ಟವ್ ಮೇಲ್ಗಡೆ ಒಂದು ಬಾಣಲಿ ಇಟ್ಕೊಂಡು ಅದರಲ್ಲಿ ಸ್ವಲ್ಪ ನೀರು ಹಾಕಿ ಅದ್ರ ಮೇಲ್ಗಡೆ ಅನ್ನ ಇರುವಂತ ಟಿಫನ್ ಬಾಕ್ಸ್ನ ಇಟ್ಕೊಂಡಿದ್ದೀನಿ. ಇಲ್ಲಿರುವಂತ ನೀರನ್ನ ಚೆನ್ನಾಗಿ ನಾವು ಒಂದ್ ನಿಮಿಷಗಳ ಕಾಲ ಕುದಿಸ್ಕೊಂಡಾಗ ಹೊರಗಡೆ ಇರುವಂತ ಅನ್ನ ನಮ್ಗೆ ಬಿಸಿಯಾಗಿ ಸಿಗುತ್ತೆ. ನೆಕ್ಸ್ಟ್ ಬೂದ್ ಗುಂಬಳಕಾಯಿಂದ ಒಂದು ಸೂಪರ್ ಆಗಿರುವಂತ ಹೋಮ್ ರೆಮಿಡಿನ ನೋಡೋಣ. ದೃಷ್ಟಿ ಹೊಡೆಯೋದಕ್ಕೆ ಬಳಸುವಂತ ಬೂದ್ ಗುಂಬಳಕಾಯಿನ ನಾವು ಬಳಸೋದ್ರಿಂದ ಎಷ್ಟೆಲ್ಲ ಉಪಯೋಗಗಳಿದೆ ಅಂತ ತಿಳಿದ್ರೆ ಖಂಡಿತವಾಗ್ಲೂ ನೀವು ಆಶ್ಚರ್ಯ ಪಡ್ತೀರಾ. ಮೊದಲು ಬೂದ್ ಗುಂಬಳಕಾಯಿಂದ ಸ್ವಲ್ಪ ಪೀಸ್ನ ಕಟ್ ಮಾಡಿ ತಗೊಂಡಿನಿ. ಇದ್ರ ಮೇಲ್ಗಡೆ ಇರುವಂತ ಸಿಪ್ಪೆ ಹಾಗೂ ಬೀಜನೆಲ್ಲ ತೆಗೆದ್ಬಿಟ್ಟು ಈ ರೀತಿ ನಾನು ಚಿಕ್ಕ ಚಿಕ್ಕ ಪೀಸ ಕಟ್ ಮಾಡಿ ತಗೊಂಡಿನಿ.
ಇದ್ರ ಜೊತೆಗೆ ನಾವು ಶುಂಠಿನ ಸೇರಿಸ್ಕೊಳ್ಳೋಣ. ಒಂದು ಚಿಕ್ಕ ತುಂಡು ಶುಂಠಿನ ಚಿಕ್ಕ ಚಿಕ್ಕ ಪೀಸ ಕಟ್ ಮಾಡಿ ತೊಗೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಪುದೀನನ ಹಾಕೋತಾ ಇದೀನಿ. ಬೂದ್ಗುಂಬಳಕಾಯಿ ಟೇಸ್ಟ್ಲೆಸ್ ಇರೋದ್ರಿಂದ ಇನ್ನೂ ಸ್ವಲ್ಪ ಪುದೀನನ ಬೇಕಾದ್ರೆ ಸೇರಿಸ್ಕೋಬೋದು. ಇದನ್ನ ಹಾಕೊಂಡಾದ್ಮೇಲೆ ನಾನು ಕೊನೆಯದಾಗಿ ಉಪ್ಪನ್ನು ಸೇರಿಸ್ಕೊತಾ ಇದೀನಿ. ಇವಾಗ ಇದಿಷ್ಟನ್ನು ನಾವು ಮಿಕ್ಸಿ ಜಾರ್ನಲ್ಲಿ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ ತಗೋಬೇಕು. ಮೊದಲು ನೀರನ್ನ ಸೇರಿಸದೆ ಹಾಗೆ ಗ್ರೈಂಡ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಪೂರ್ತಿ ಗ್ರೈಂಡ್ ಮಾಡ್ಕೊಂಡಾದ್ಮೇಲೆ ಇದಿನ್ನೂ ತಿಕ್ಕಾಗಿರೋದ್ರಿಂದ ಇನ್ನೊಂದು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಇದನ್ನ ಇವಾಗ ನಾನು ಫಿಲ್ಟರ್ ಮಾಡಿ ತಗೋತಾ ಇದೀನಿ. ಇದನ್ನ ಗ್ಲಾಸಲ್ಲಿ ಹಾಕೋದಕ್ಕೂ ಮುಂಚೆ ಮೊದಲು ನಾವು ಇದರಲ್ಲಿ ಜೇನುತುಪ್ಪನ ಸೇರಿಸ್ಕೊಳ್ಳೋಣ. ಜೇನುತುಪ್ಪನ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡಿನಿ. ಇದಾದ್ಮೇಲೆ ಇದರಲ್ಲಿ ಇವಾಗ ನಾವು ಫಿಲ್ಟರ್ ಮಾಡಿ ಇಟ್ಕೊಂಡಿರುವಂಥ ಕುಂಬಳಕಾಯಿ ಜ್ಯೂಸನ್ನ ಹಾಕೋಣ. ಈ ಜ್ಯೂಸನ್ನ ನಾವು ಪ್ರತಿದಿನ ಖಾಲಿ ಹೊಟ್ಟೆಲಿ ತಗೋಬೇಕಾಗುತ್ತೆ. ಈ ರೀತಿ ತಗೊಳ್ಳೋದ್ರಿಂದ ತುಂಬಾನೇ ಈಸಿಯಾಗಿ ಒಂದು ವಾರದಲ್ಲೇ ಸೊಂಟು ಸುತ್ತ ಇರುವಂಥ ಕೊಬ್ಬನ್ನ ಕರಗಿಸ್ಕೋಬಹುದು. ಇದಷ್ಟೇ ಅಲ್ಲದೆ ದೇಹದಲ್ಲಿರುವಂಥ ಕೆಟ್ಟ ಕೊಲೆಸ್ಟ್ರಾಲ್ ಎಲ್ಲ ಕಮ್ಮಿ ಮಾಡಿ ಆದಷ್ಟು ಬೇಗ ವೆಯ್ಟ್ ಲಾಸ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದ್ರ ಜೊತೆಗೆ ನಮ್ಮ ದೇಹದಲ್ಲಿ ಇಮ್ಯುನಿಟಿ ಪವರ್ನ ಇನ್ಕ್ರೀಸ್ ಮಾಡುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಹಾರ್ಟ್ಗೆ, ಸ್ಕಿನ್ಗೆ, ಕೂದಲಿಗೆ, ಲಂಗ್ಸ್ಗೆ, ಬೋನ್ಸ್ಗೆ ಇವೆಲ್ಲದಕ್ಕೂ ತುಂಬಾನೇ ಒಳ್ಳೇದು. ಇಷ್ಟೆಲ್ಲ ಬೆನಿಫಿಟ್ಸ್ ಇರುವಂತ ಈ ಜ್ಯೂಸ್ನ ಪ್ರತಿದಿನ ತಗೊಳ್ಳೋದಕ್ಕೆ ಟ್ರೈ ಮಾಡಿ. ಅದರಲ್ಲೂ ಬೇಸಿಗೆನಲ್ಲಿ ನಮ್ಮ ದೇಹನ ಕೂಲಾಗಿಡೋದಕ್ಕೆ ಹೆಲ್ಪ್ ಆಗುತ್ತೆ. ಕೆಲವರಿಗೆ ಜೇನುತುಪ್ಪ ಮಿಕ್ಸ್ ಮಾಡೋದಕ್ಕೆ ಇಷ್ಟ ಆಗಿಲ್ಲ ಅಂದಾಗ ಅದಕ್ಕೆ ಬದಲಾಗಿ ಈ ಜ್ಯೂಸ್ನಲ್ಲಿ ಮೆಣಸು ಪುಡಿನ ಮಿಕ್ಸ್ ಮಾಡ್ಕೊಂಡು ತಗೋಬಹುದು. ನೀವು ಸಹ ಟ್ರೈ ಮಾಡಿ ನೋಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಟಿಪ್ಸ್ ಎಲ್ಲ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಯಾವ ಟಿಪ್ ಇಷ್ಟ ಆಯ್ತು ಅಂತ ಮರೀದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಚಾನಲ್ಗೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇನ್ನೊಂದು ಯೂಸ್ಫುಲ್ ಆಗಿರೋ ವಿಡಿಯೋದಲ್ಲಿ ಮೀಟ್ ಮಾಡೋಣ. Take care, bye.